ಮನೇಲಿ ಇರೋರಲ್ಲಿ ತುಂಬಾ ವೀಕ್ ಯಾರು? ನೀವು ಬಂದಿಲ್ಲ ಅಂದ್ರೆ ನಿಮ್ಮ ಪ್ಲೇಸಲ್ಲಿ ಬೇರೆ ಯಾರು ಬರ್ತಿದ್ರು, ನೀವು ಇನ್ನು ಮನೇಲಿ ಇರ್ಬೇಕಂತಿದ್ರೆ ನಿಮ್ಮ ಪ್ಲೇಸಲ್ಲಿ ಯಾರು ಬರ್ತಾ ಇದ್ರು ಹೊರಗಡೆ ಬರ್ಬೋ ಬರ್ಬೋದಾಗಿದ್ರೆ ಯಾರು ಬರ್ತಾ ಇದ್ರು ಅಂತ ನೀವು ಮನೇಲಿ ಇದ್ದಿದ್ರೆ?
ಆ ಸಮಯಕ್ಕ
ಹಾ
ಆ ಸಮಯಕ್ಕೆ ನಂಗೂ ಒಂದ್ ಎರಡ್ ಮೂರು ಹೆಸರಿತ್ತು.
ಹ್ಮ್ ಹ್ಮ್
ನಮ್ರತಾ ಅವ್ರು ಇರ್ಬೋದು, ಅಲ್ಲಿ ಕೇಳಿದಾಗ್ಲೂ ಕೂಡ ನಾನು ನಮ್ರತಾ ಅವ್ರ ಹೆಸರು ತಗೊಂಡಿದ್ದೆ.
ಹ್ಮ್
ನಮ್ರತಾ ಅವ್ರು ಇರ್ಬೋದು, ತುಕಾಲಿ ಅವ್ರು ಇರ್ಬೋದು, ವರ್ತೂರ್ ಅವ್ರು ಇರ್ಬೋದು. ಅಂದ್ರೆ ಅಲ್ಲಿ ನಾವ್ ಏನ್ ಮಾಡ್ತಿರ್ತೀವಲ್ವಾ ಅದನ್ನ ನಾ ಡೇ ಒನ್ನಿಂದ ಮಾಡ್ತಾ ಬಂದಿದ್ದೀನಿ.
ಹ್ಮ್
ಇನ್ಯಾರೋ ಮಧ್ಯದಲ್ಲಿ ಶುರು ಮಾಡ್ತಾರೆ, ಇನ್ಯಾರೋ ಏಯ್ಟಿ ಡೇಸ್ ಆದ್ಮೇಲೆ ಶುರು ಮಾಡ್ತಾರೆ, ಇನ್ಯಾರೋ ಒಂದು ಹಂಡ್ರೆಡ್ ಡೇಸ್ ಬರ್ತಿದ್ದಂಗೆ ಇವಾಗ ಆಕ್ಟಿವೇಟ್ ಆಗ್ಬೇಕು ಅಂತ ಆಗ್ತಾರೆ.
ಹ್ಮ್ ಹ್ಮ್
ಸೊ ಆ ರೀತಿಯಾದ ಕ್ಯಾಲ್ಕುಲೇಷನ್ ನೋಡಿದಾಗ ನನ್ನ ಗ್ರಾಫ್ ಎಲ್ಲೂ ಡೌನ್ ಆಗ್ಲಿಲ್ಲ, ನನ್ನ ಗ್ರಾಫ್ ಒಂದು ಮೇಲೇನೆ ಹೋಗ್ತಿತ್ತು ಅನ್ನೋ ಒಂದು ಕ್ಯಾಲ್ಕುಲೇಷನ್ ನನಗಿತ್ತು.
ಹೌದು. ಹ್ಮ್
ಸೊ ಒಂದು ಈ ಮೂರ್ ನಾಲ್ಕು ಜನರಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದಿತ್ತು, ನಾನು ಅಲ್ಲಿ ಇರ್ಬೋದಿತ್ತು ಅಂತ ನನ್ಗನ್ಸಿತ್ತು.
ಹ್ಮ್
ಸೊ ಅಟ್ಲೀಸ್ಟ್ ಟಾಪ್ ಫೈವ್ನಲ್ಲಿ ಇರ್ತಿದ್ದೆ ನಾನು ಅಂತ.
ಹ್ಮ್
But yeah, at the end of the day what matters
okay. ಇನ್ನೊಂದೇನಂದ್ರೆ ಪ್ರತಾಪ್ ಅವರು ಎಲ್ಲರೂ ಕೂಡ ಇದ್ದಾರೆ. ನಿನ್ನೆ ಒಂದು ಕೆಲವು ಎಪಿಸೋಡ್ಗಳು ಹೇಳ್ತಾರೆ ಪ್ರತಾಪ್ ಇವನಿಗೆ ಫೈನಲಿಗೆ ಹೋಗೋ ಅರ್ಹತೆ ಇಲ್ಲ, ಆದ್ರೂ ಕೂಡ ಬಂದಿದ್ದಾನೆ ಅಂತ ಕೆಲವರು, ವಿನಯ್ ಆಗಿರ್ಬೋದು, ವರ್ತೂರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್
ನಿಮ್ಗೆ ಅಲ್ಲಿದ್ದಾಗ ಏನ್ ಅನ್ಸುತ್ತೆ ಅದು ಅಂತ?
ಅಂದ್ರೆ he is a very calculative person. ಅವರು ಈ ವಿಚಾರವನ್ನ ಹೀಗೆ ತಗೊಂಡು ಹೋದ್ರೆ ಇದು ಜನಕ್ಕೆ ರೀಚ್ ಆಗುತ್ತೆ ಅಂತ ಗೊತ್ತಿರುವಂತ ಒಂದು ವ್ಯಕ್ತಿ ಪ್ರತಾಪ್.
ಪ್ರತಾಪ್.
ಸೊ ಒಂದು ಒಂದು ವಿಷಯ ಇದನ್ನ ನಾನು ಈ ರೀತಿಯಾಗಿ ಕನ್ವೆ ಮಾಡಿದ್ರೆ ಇದು ಜನರಿಗೆ ತಲುಪುತ್ತೆ.
ಹ್ಮ್
ಈಗ ನಾವುಗಳನ್ನು ಮಾಡ್ತಿರ್ತೀವಿ, ಬಟ್ ಆ ಕ್ಯಾಲ್ಕುಲೇಷನ್ ನಮ್ಮಲ್ಲೂ ಇದ್ದಿದ್ರೆ ಪ್ರಾಬಬ್ಲಿ ಅದನ್ನ ಹೈಲೈಟ್ ಮಾಡುವಂತ ಪ್ರಯತ್ನ ಮಾಡ್ತಿದ್ವೇನೋ.
ಹ್ಮ್
ಈಗ ಒಂದು ಅದು ನಾರ್ಮಲ್ ವಿಷಯನೇ ಇರುತ್ತೆ, ಆ ನಾರ್ಮಲ್ ವಿಷಯ ಈ ರೀತಿಯಾಗಿ ಕನ್ವೆ ಮಾಡಿದ್ರೆ ಅದು ಜನರಿಗೆ ರೀಚ್ ಆಗುತ್ತೆ, ನಾನ್ ಜನರಿಗೆ ತಲುಪ್ತೀನಿ ಅನ್ನೋ ಕ್ಯಾಲ್ಕುಲೇಷನ್ ಅವ್ರ ತಲೆಯಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಅವ್ರು ತಲುಪಿದ್ದಾರೆ. ನನ್ನನ್ನ ಟಾಪ್ ಫೈವ್ ಕೇಳ್ಬೇಕಾದ್ರೆ ನಾನು ಅವ್ರ ಹೆಸರನ್ನು ಕೂಡ ತಗೊಂಡಿದ್ದೆ ಈ ಕಾರಣಕ್ಕೆ. ಯಾಕಂತಂದ್ರೆ ಸಿ ಬ್ಯಾಕ್ ಎಂಡ್ ಇಂದ ಯೋಚನೆ ಮಾಡಿ ಮಾಡೋ ಕೆಲಸಗಳನ್ನ ಮಾಡೋದಿಕ್ಕೆ ಎಲ್ರಿಗೂ ಬರಲ್ಲ. ಅವ್ರಿಗದು ಗೊತ್ತಿದೆ, ಸಂಗೀತ ಅವ್ರಿಗೆ ಗೊತ್ತಿದೆ ಅದು, ವಿನಯ್ ಅವ್ರಿಗೆ ಗೊತ್ತಿದೆ ಅದು.
ಹ್ಮ್ ಹ್ಮ್
ಸೊ ತುಂಬಾ ಕ್ಯಾಲ್ಕುಲೇಟಿವ್ ಆಗಿರೋರಲ್ಲಿ ಇವ್ರು ಮೂರ್ ಜನ, ಅದ್ರಲ್ಲಿ ಪ್ರತಾಪ್ ಕೂಡ ಒಬ್ರು.
ಹ್ಮ್
ಅವ್ರು ಅವ್ರ ಆಟ ಅಂತ ಬಂದಾಗ ಆ ಕ್ಯಾಲ್ಕುಲೇಷನ್ ನ ಕರೆಕ್ಟ್ ಆಗಿ ಮುಂದುವರ್ಸ್ತಾ ಹೋಗಿದ್ದಾರೆ. ಅಂದ್ರೆ ನಾನು ನಾನು ಈಸಿಯಾಗಿ ಹೇಳ್ಬೇಕು ಅಂತಂದ್ರೆ ಅವ್ರ ತಲೆನಲ್ಲಿ ಒಂದು ಸ್ಕ್ರಿಪ್ಟ್ ಇದೆ, ಆ ಸ್ಕ್ರಿಪ್ಟ್ ಅನ್ನ ಅವರು ಕನ್ವೆ ಮಾಡ್ತಾ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
And that is his game. ಆಟ ಅಂತ ಬಂದಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. ಕೆಲವೊಂದು ಸಲ ಒಂದು ಒಂದು ವ್ಯಕ್ತಿನ ಮಾತಾಡಿಸ್ಬೇಕಾದ್ರೆ ಅಥವಾ ಆ ವ್ಯಕ್ತಿಗಳಿಗೆ ಯಾವುದೋ ಒಂದು ವಿಚಾರವನ್ನ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗಲ್ವೋ ಅಥವಾ ಬೇಕು ಅಂತ ಮಾಡ್ತಾರೆ. ನಂಗೆಲ್ಲ ತುಂಬಾ ಕಡೆ ಬೇಕು ಅಂತಾನೆ ಮಾಡ್ತಾರೆ ಅಂತ ಅನ್ಸುತ್ತೆ ಆ ನನ್ನ ವಿಚಾರದಲ್ಲಿ.
ಹ್ಮ್ ಹ್ಮ್
ನನ್ ಅಂದ್ರೆ ಬೇರೆಯವ್ರು ನಾನು ಮಾತಾಡಿದ್ರೆ ತಪ್ಪಾಗುತ್ತೆ, ಯಾಕಂದ್ರೆ ಅವ್ರ ಎಕ್ಸ್ಪ್ರೆಷನ್ ಅವರೇ ಏನೋ ಸೀರಿಯಸ್ ಆಗಿ ತಗೊಳ್ಳಿಲ್ಲ, ನಾನ್ ತಗೊಂಡ್ ಪ್ರಯೋಜನ ಆಗಲ್ಲ.
ಹ್ಮ್ ಹ್ಮ್
ಸೊ ನನ್ನ ವಿಚಾರದಲ್ಲಿ ಯಾವ್ದೋ ಒಂದು ಆರ್ಗ್ಯುಮೆಂಟ್ ನಡೀತಿರುತ್ತೆ, ಹುಚ್ಚುಚ್ಚಂಗ್ ಡ್ಯಾನ್ಸ್ ಮಾಡ್ಬಿಡ್ತಾರೆ, ಇನ್ ಯಾವ್ದೋ ಒಂದು ಅವ್ರದೇ ತಪ್ಪಿರುತ್ತೆ, ಆ ತಪ್ಪನ್ನ ನಾನು ಕೇಳ್ತಿರ್ತೀನಿ, ಪ್ರಶ್ನೆ ಮಾಡ್ತಿರ್ತೀನಿ, ಅವ್ರು ತಮಟೆ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ರೀತಿಯಾಗಿ ಒಂದು ಮ್ಯಾನರ್ಲೆಸ್ ಆಗಿ ಬಿಹೇವ್ ಮಾಡೋದು ನನಗೆ ಇರಿಟೇಷನ್ ಆಗುತ್ತೆ. ಸೊ ಆ ಕಾರಣಕ್ಕೆ ಆ ಆ ವ್ಯಕ್ತಿ ಆ ವಾರಕ್ಕೆ ಇಷ್ಟ ಆಗಲ್ಲ, ಆ ರೀತಿಯಾಗಿ ನಡೆಯುತ್ತೆ.
ಹ್ಮ್ ಹ್ಮ್
ಬಿಟ್ರೆ ಅವ್ರ ಕ್ಯಾಲ್ಕುಲೇಷನ್ ಪ್ರಕಾರ ಅವ್ರು ಕರೆಕ್ಟ್ ಆಗಿ ಹೋಗ್ತಿದ್ದಾರೆ. ಆಟ ಅಂತ ಬಂದಾಗ ಯಾವ್ದು ಎಲ್ಲೇ ಏನ್ ಮಾಡಿದ್ರೆ ಹೈಲೈಟ್ ಆಗ್ತೀವಿ ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಗೊತ್ತು. ಅಂದ್ರೆ ಸುಮ್ ಸುಮ್ನೆ ಎಲ್ಲರೂ ಸೇರಿ ಪ್ರತಾಪನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಆ ಥರದ್ದು ಅನ್ಸುತ್ತೆ. ಯಾಕೆ ಕೇಳ್ತಿದ್ದೇನೆ ಅಂದ್ರೆ ಅವನ ಹತ್ರ ಕೂಡ ನೀನ್ ಸುಮ್ನೆ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಇನ್ನೊಬ್ಬ ಯಾರೋ ಹತ್ರ ಕೂಡ ಅವರು ಮನ್ಸಾರೆ ಅಳ್ತಾ ಇದ್ದಾರೆ, ಆ ಥರದ್ದೆಲ್ಲ ಮಾತು ಬರುತ್ತೆ.
ಅಲ್ಲಿ ಏನಾಗುತ್ತೆ ಗೊತ್ತಾ, ಈ ಒಂದು ಗಾದೆ ಮಾತಿದೆಯಲ್ಲ, ದಿನಾ ಸಾಯೋರ್ಗೆ ಅಳೋರು ಯಾರು ಅಂತ.
ಹ್ಮ್
ನೀವು ಒಂದನ್ನ ಒಂದ್ಸಲಿ ಮಾಡಿದ್ರೆ ಅದಕ್ಕೊಂದು ಇಂಪಾರ್ಟೆನ್ಸ್ ಎಲ್ಲರೂ ಕೊಟ್ಬಿಡ್ತಾರೆ, ಎರಡನೇ ಸಲ ಮೇ ಬಿ ಇನ್ನೂ ಒಂದ್ ಸ್ವಲ್ಪ ಜನ ಕೊಡ್ತಾರೆ. ನೀವು ಪ್ರತಿದಿನ ಅದನ್ನೇ ಮಾಡಿದ್ರೆ ಡೈಲಿ ನಾವು ಅದನ್ನೇ ನೋಡ್ತಿರ್ತೀವಲ್ಲ, so we feel irritated probably.
ಹ್ಮ್ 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 ಹ್ಮ್
ಇದನ್ನ ಆಕ್ಚುಲಿ ಸಿಂಪತಿ ಅನ್ನೋ ಪದ ಯೂಸ್ ಮಾಡ್ಲಿಲ್ಲ ಅಂತಂದ್ರೂ ಇಂಪಾರ್ಟೆನ್ಸ್ ಪಡ್ಕೊಳಕ್ ಮಾಡ್ತಿದ್ದಾರೆ ಅಂತ ನಾನು ಕೆಲವೊಂದು ಆರ್ಗ್ಯುಮೆಂಟ್ಸ್ ಅಲ್ಲಿ ಅಥವಾ ಕೆಲವೊಂದು ಜಾಗದಲ್ಲಿ ಹೇಳುವಂತ ಜಾಗದಲ್ಲಿ ಹೇಳಿದ್ದೀನಿ.
ಹ್ಮ್ ಹ್ಮ್
It might not be exactly sympathy, but ಆ ಒಂದು ಅಟ್ರಾಕ್ಷನ್ ಬೇಕು ಅವ್ರಿಗೆ, ನನ್ನ ನೋಡಿ ಎಲ್ಲರೂ ಬಂದು ಮಾತಾಡಿಸ್ಬೇಕು ಅನ್ನೋದೊಂದು ಬೇಕು.
ಹ್ಮ್
ಆ ಆ ಟೈಮ್ಗೆ ಯಾವ್ದಾದ್ರು ಒಂದು ಸೀನನ್ನ ಅವರು ಕ್ರಿಯೇಟ್ ಮಾಡ್ಕೋತಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇವಾಗ ಹೊರಗಿನಿಂದ ನೋಡೋರ್ಗೇನೋ ಆಫ್ಕೋರ್ಸ್ ಒಂದು ಸೀನ್ ಅಂತ ಒಂದು ಕಾಣಿಸುತ್ತೆ, ಈ ತರದೊಂದು ಸೀನ್ ಆಯ್ತು ಅಲ್ಲಿ ಈ ಮನೆಯಲ್ಲಿ ಅಂತ ಕಾಣಿಸುತ್ತೆ.
ಹ್ಮ್
ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋದಾದ್ರೆ ಅವ್ರಿಗೆ ಗೊತ್ತಿದೆ, ಈ ರೀತಿಯಾಗಿ ನಾನೇನೋ ಒಂದು ಮಾಡಿದ್ರೆ ನನಗೆ ಇಂಪಾರ್ಟೆನ್ಸ್ ಸಿಗತ್ತೆ, ಇಲ್ಲ ಅಂತಂದ್ರೆ ನನ್ನನ್ನು ಮರ್ತು ಬಿಡ್ತಾರೆ ಅಥವಾ ನನ್ನನ್ನು ಇಗ್ನೋರ್ ಮಾಡ್ತಾರೆ.
ಹ್ಮ್ ಹ್ಮ್
ಅಂಡ್ ಅವರು ಬಿಹೇವ್ ಮಾಡುವಂತ ಬಹಳಷ್ಟು ರೀತಿನಲ್ಲಿ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಕಾರ್ನರ್ ಅಲ್ಲಿ ಕೂತಿರ್ತಾರೆ, ಏನೂ ಮಾಡಲ್ಲ, ಯಾವ್ದಕ್ಕೂ ಬರಲ್ಲ ಅನ್ನೋದು ಏನಿರುತ್ತೆ.
ಹ್ಮ್ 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 ಹ್ಮ್
ಈ ಕಾಂಟ್ರಿಬ್ಯೂಟ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಅಫ್ಕೋರ್ಸ್ ಅನ್ಸುತ್ತೆ ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ, ಇವ್ನು ಏನು ಕೂತ್ಕೊಳ್ದಿರ ಸುಮ್ನೆ ಬಂದ್ಬಿಟ್ಟಿದ್ದಾನೆ ಅಂತ ಅನ್ಬಿಟ್ಟು.
ಹ್ಮ್ ಹ್ಮ್
ಬಟ್ ಕ್ಯಾಲ್ಕುಲೇಷನ್ ಅಲ್ಲಿ ಇವ್ರದ್ದು ಪ್ರತಾಪ್ ಅವ್ರದ್ದು ಹೇಗಾಗುತ್ತೆ ಅಂತಂದ್ರೆ ಈ ಒಂದು ಸನ್ನಿವೇಶ ಹೈಲೈಟ್ ಆಗುತ್ತೆ. So you you got the score there. At the end of the season ಏನಾಗುತ್ತೆ ಅಂದ್ರೆ ಎಷ್ಟು ಸ್ಕೋರ್ ಮಾಡಿದೀವಿ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ನೀವು ಒಂದೇ ಜಾಗದಲ್ಲಿ ಹಂಡ್ರೆಡ್ ಸ್ಕೋರ್ ಮಾಡ್ಬಿಡ್ತೀರಾ, ಇನ್ಯಾರೋ ಹತ್ತತ್ತು ಹತ್ತತ್ತು ಅಂತ ಹೇಳ್ಬಿಟ್ಟು ಹತ್ತು ವಾರ ಸ್ಕೋರ್ ಮಾಡಿರ್ತಾರೆ.
ಹ್ಮ್
So at the end of the day ಆ ಕ್ಯಾಲ್ಕುಲೇಷನ್ ಯಾರು ಹೈಯೆಸ್ಟ್ ಬಂದಿರುತ್ತೋ ಅವ್ರಿಗೆ ಜಾಸ್ತಿ ಓಟ್ಸ್ ಹೋಗಿರುತ್ತೆ ಅಷ್ಟೇ, ಇನ್ನೆಂತ ಇಲ್ಲ.
ಹ್ಮ್ ಓಕೆ, ಇದರಿಂದನೇ ಎಲ್ಲ ಪ್ರತಾಪನ ಮೇಲೆ ಟಾರ್ಗೆಟ್ ಮಾಡ್ತಾರೆ.
ಟಾರ್ಗೆಟ್ ಅಂತ ಏನಿಲ್ಲ, ಅಲ್ಲಿ ಎಲ್ರಿಗೂ ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಡೆಯುತ್ತೆ. ಈ ವಾರ ಪ್ರತಾಪ್ ಹೆಸರು ಬಂತು ಅಂದ್ರೆ ನೆಕ್ಸ್ಟ್ ವಾರ ಸಂಗೀತನ ಹೆಸರು ಬರುತ್ತೆ, ಇನ್ನೇ ನೆಕ್ಸ್ಟ್ ವಾರ ವಿನಯ್ ಹೆಸರು ಬರುತ್ತೆ, ಕಾರ್ತಿಕ್ ಹೆಸರು ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಟಾರ್ಗೆಟ್ ಅಂತ ಎಲ್ಲ ಏನ್ ನಡೆಯಲ್ಲ, ಯಾರಿಗೆ ಆ ವಾರದಲ್ಲಿ ಅವ್ರ ಮೇಲೆ ಕೋಪ ಬಂದಿರುತ್ತೋ ಅದು ಹೈಲೈಟ್ ಆಗುತ್ತೆ, ಆ ವಿಚಾರ ಹೊರಗೆ ಬರ್ತಾ ಹೋಗುತ್ತೆ.
ಓಕೆ, ನಾ ಹ್ಮ್ ಅಂದ್ರೆ ನಾವು ವಿನಯ್ ನೋಡಿರೋದೇನಂದ್ರೆ ಫುಲ್.